ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಎಸ್.ಎಸ್.ಪಾಟೀಲ್ ಅವಿರೋಧ ಆಯ್ಕೆ. afzalpur ತಾಲೂಕಿನ ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಎಸ್.ಎಸ್.ಪಾಟೀಲ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಸರ್ವ ಸದಸ್ಯರ ಸರ್ವಾನುಮತಗಳೊಂದಿಗೆ 2 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ ಅಂತ ವಕೀಲರ ಸಂಘದ ಚುನಾವಣಾ ಅಧಿಕಾರಿಗಳಾದ ಎಸ್.ಎಸ್. ಹುಲ್ಲೂರ್ ಅವರು ತಿಳಿಸಿದ್ದಾರೆ. ನಂತರ ಮಾತನಾಡಿದ ಅವರು, ನೂತನ ವಕೀಲರ ಸಂಘದ ಅಧ್ಯಕ್ಷ ಎಸ್.ಎಸ್.ಪಾಟೀಲ್ ಅವರು, ನನ್ನ ಸಂಘದ ಸದಸ್ಯರು ನಮ್ಮ ಕುಟುಂಬದ ಸದಸ್ಯರಿದ್ದಂತೆ, ಅವರೆಲ್ಲರೂ ಕೂಡ ಒಮ್ಮತದ ಮೇರೆಗೆ ಯಾರು ಕೂಡ ವಿರೋಧ ಮಾಡದೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರ ಸಹಕಾರದೊಂದಿಗೆ 2 ವರ್ಷಗಳ ಕಾಲಾವಧಿಯ ಅಧಿಕಾರವನ್ನು ಸರಿಯಾಗಿ ನಿಭಾಯಿಸುವುದರ ಜೊತೆಗೆ ಎಲ್ಲರನ್ನ ಒಟ್ಟಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವುದಾಗಿ ತಿಳಿಸಿದರು. ಅದಲ್ಲದೆ ಬಹುದಿನಗಳ ಬೇಡಿಕೆಯಾದ ನ್ಯಾಯಾಲಯದ ನೂತನ ಕಟ್ಟಡವನ್ನು ನನ್ನ ಅಧಿಕಾರದ ಅವಧಿಯಲ್ಲಿ ನಿರ್ಮಾಣ ಮಾಡಲು ನಿಮ್ಮೆಲ್ಲರ ಸಹಕಾರದಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಎಂದರು. ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಅಸಮಾಧಾನಗಳು ಬದಿಗೊತ್ತಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ, ನಿಮ್ಮ ಸಹಕಾರ ನನಗಿರಲಿ ಅಂತ ಹೇಳಿದರು. ಅವಿರೋಧವಾಗಿ ಆಯ್ಕೆ ಮಾಡಿದ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದರು. ನಂತರ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂ.ಎಲ್. ಪಟೇಲ್ ಅವರು ಕೂಡ ಮಾತನಾಡಿ, ನೂತನ ಆಯ್ಕೆಯಾದ ಸಹೋದರ ಸಮಾರಾಧನದ ಎಸ್.ಎಸ್.ಪಾಟೀಲ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ನಂತರ ಮಾತು ಮುಂದುವರಿಸಿದ ಅವರು, ನನ್ನ ಅವಧಿಯಲ್ಲಿ ಬಹಳಷ್ಟು ಕೆಲಸಗಳನ್ನು ನಾನು ಮಾಡಿರುವ ತೃಪ್ತಿ ನನಗಿದೆ. ಆದರೆ ಈಗಿರುವ ನ್ಯಾಯಾಲಯ ಹಳೆಯದಾಗಿದ್ದರಿಂದ ನೂತನ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಬೇಕು, ಅದಕ್ಕೆ ನಮ್ಮೆಲ್ಲರ ಸಹಕಾರ ನಿಮ್ಮ ಜೊತೆಗಿರುತ್ತೆ ಅಂದರು. ಸಂಘದಲ್ಲಿ ಸಣ್ಣ ಪುಟ್ಟ ಅಸಮಾಧಾನಗಳು ಉಂಟಾಗದಂತೆ ಎಲ್ಲರಿಗೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಸಲಹೆ ನೀಡಿದರು. ತದನಂತರ ನ್ಯಾಯಾಲಯದ ಆವರಣದಲ್ಲಿ ನೂತನ ಅಧ್ಯಕ್ಷರಿಗೆ ಸನ್ಮಾನಿಸಿ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ವಕೀಲರಾದ Dattu Pujari, Sharath Pujar, KG Pujari, VS Danamma Gudi, FM Inamdar, DD Deshpande, SS Guttedar, Washim Jagirdar, Sudhir Hiremath, Arjun Kerur, Manjunath Kolli, Padmaraj Pujari, Siddaram Ispur ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಷ್ಟೇ ಸೀದಾ ನಿಂತು ಮೇಡಮ್.
ಮೇಡಮ್, ಈ ಕಡೆ ಬರ್ರಿ.
ಹಿಂಗೆ ರುಚಿಯಾಗಿರ್ಬೇಕು ನೋಡ್ರಪ್ಪ. 2 ವರ್ಷ ಪೀರಿಯಡ್ ಪೀಡ ಹೆಂಗದ ಹಿಂಗೆ ರುಚಿಯಾಗಿರ್ಬೇಕು ಸ್ವಲ್ಪ.
ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕಾಗಿ ನಮ್ರ ವಿನಂತಿ.
ನೋಡಿಕೊಳ್ಬೇಕು. 2024-26ರ 2 ವರ್ಷದ ಅವಧಿಯವರೆಗೆ ನಮ್ಮ ಸಂಘದ ಎಲ್ಲ ಸದಸ್ಯರ ಒಪ್ಪಿಗೆಯ ಮೇರೆಗೆ ಎಸ್.ಎಸ್.ಪಾಟೀಲ್ ಇವರನ್ನು ಇಂದು ಅಧ್ಯಕ್ಷರನ್ನಾಗಿ ನೇಮಿಸಿದ್ದಕ್ಕೆ ಎಲ್ಲ ನನ್ನ ಸಂಘದ ಸದಸ್ಯರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಆದರೆ ನನ್ನ ಸಂಘದ ಅಧ್ಯಕ್ಷರಿಗೆ ಒಂದು ನಾನು ಸಂಘದ ಎಲ್ಲ ಸದಸ್ಯರ ಪರವಾಗಿ ಒಂದು ಕಿವಿಮಾತು ಹೇಳುವುದೇನೆಂದರೆ, ನನ್ನ ಅವಧಿಯಲ್ಲಿ ಹೊಸ ಬಿಲ್ಡಿಂಗ್ ಆಗದ ಇದ್ದ ಕಾರಣ ನನಗೂ ಸ್ವಲ್ಪ ಅಸಮಾಧಾನ ಇದೆ. ಈಗ ನಾವು ಎಲ್ಲರೂ ನಿಮ್ಗೆ ಸಪೋರ್ಟ್ ಕೊಡ್ತೇವೆ. ಸಂಘದ ಒಂದು ಸಾರಿ ನಮ್ಮ ನ್ಯಾಯಾಲಯದ ಕಟ್ಟಡ ತಮ್ಮ ಅವಧಿಯಲ್ಲಿ ಪೂರ್ಣಗೊಳಿಸಬೇಕೆಂದು ಎಲ್ಲರ ಪರವಾಗಿ ನಾ ಕೇಳಿಕೊಳ್ಳುತ್ತೇನೆ. ಇಷ್ಟೆಲ್ಲ ಮಾತನಾಡುವ ಹೊಸ
ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಈ ಪೂರ್ವದಲ್ಲಿ 1993ರಲ್ಲಿ ನಾವು ಕೇವಲ 8 ಜನ ವಕೀಲರು ಮಾತ್ರ ಇದ್ದೇವೆ. ಹುಲ್ಲೂರು ಸಾಹೇಬರು, ನಾನು, ಶರತ್ ಪೂಜಾರಿ, KG Poojary, ಹಿಂಗೆ ಒಂದು 8 ಜನ ಇದ್ದೆವು. ಒಂದು 3-4 ಮಂದಿ ಗುಲ್ಬರ್ಗದಿಂದ ಬರ್ತಿದ್ದೆವು. ಆವಾಗ ನಾವು ಬಾಡಿಗೆ ಕಟ್ಟಡದಲ್ಲಿದ್ದೆವು. ನನ್ನ ಅವಧಿಯೊಳಗೆ ಏನಪ್ಪ ಅಂತಂದ್ರೆ ಒಂದು ಕಟ್ಟಡ ಮಾಡಿದೆವು. ಆದ್ರೆ ಅದು ಕಟ್ಟಡ ಶಿಥಿಲಗೊಂಡಿದ್ದರಿಂದ ಮತ್ತು ಅಲ್ಲಿ ಇರ್ತಕ್ಕಂಥ ಸಾಯಿಲ್ ಏನದ ಅದು ಸರಿ ಇಲ್ಲದ ಕಾರಣ ಭೂಮಿಯೊಳಗೆ ಕಟ್ಟಡ ಇಳೀಲಿಕ್ಕತ್ತನ. ಈಗ ಮತ್ತೆ ನಾವು ಇಲ್ಲಿ ಏನದ ಸರ್ಕಾರಿ ಬಿಲ್ಡಿಂಗ್ ಬಂದಿದ್ದೆವು. ನನ್ನ ಮಿತ್ರರಾಗಿರ್ತಕ್ಕಂಥ ಎಸ್.ಎಸ್.ಪಾಟೀಲ್ ಅವಧಿಯಲ್ಲಿ ನಾವೆಲ್ಲರೂ ಸಹಕಾರ ಕೊಟ್ಟೇನಪ್ಪ ಅಂತಂದ್ರೆ ಒಂದು ಹೊಸ ಕಟ್ಟಡದ ನಿರ್ಮಾಣ ಆಗ್ತಕ್ಕಂಥ ಒಂದು ಯೋಜನೆಯನ್ನು ಮಾಡಬೇಕು. ಮತ್ತು ತಾವು ಎಲ್ಲಿ ಕರ್ಕೊಂಡು ಹೋಗ್ತೀರಿ ನಾವೆಲ್ಲ ವಕೀಲರ ನಿಯೋಗ ತಮ್ಮ ಜೊತೆಯಲ್ಲಿ ಸಹಕಾರ ನೀಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದ ತಮ್ಮಿರೋ ಜಾಗೀರ್ದಾರ್
ಇಂದು ಚುನಾವಣೆ ನಿಮಿತ್ತವಾಗಿ ನಾನು ನಾಮಿನೇಷನ್ ಸಲ್ಲಿಸಿದೆ.
ಗೌಡಿಗೆ ಎಲ್ಲಿ ಬಿಟ್ಟಿದ್ದಾನೆ? ಗೌಡಿಗೆ ಬಂದು ಗೌಡಿಗೆ ಎಲ್ಲಿ ಬಿಟ್ಟಿದ್ದೆ?
ಅದಕ್ಕೆ ಎಲ್ಲ ವಕೀಲರು, ನಮ್ಮ ಅಫ್ಜಲ್ಪುರ ತಾಲೂಕಿನ ಹಿರಿಯ ವಕೀಲರು ಮತ್ತು ಎಲ್ಲ ನನ್ನ ಗೆಳೆಯರು ಮತ್ತು ನನ್ನ ಎಲ್ಲ ವಕೀಲ ಮಿತ್ರರು ಏನದ ಇವತ್ತು ಯಾವುದೇ ಏನದ ವಿರುದ್ಧ ಯಾವುದೇ ನಾಮಿನೇಷನ್ ಸಲ್ಲಿಸದೆ ನನಗೆ ಎಲ್ಲರೂ ಒಗ್ಗೂಡಿ ಸಪೋರ್ಟ್ ಮಾಡಿ ಏನದ ನನಗೆ ಆರಿಸಿ ತಂದಿದ್ದಾರೆ. ಮತ್ತು ಎಲ್ಲರೂ ಏನದ ಸಹಕಾರದಿಂದ ನಾನು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಆ ಕಾರಣದಿಂದಾಗಿ ನಾನು 2 ವರ್ಷದವರೆಗೆ, ಈ 2024ರಿಂದ 26ರವರೆಗೆ ನಾನು 2 ವರ್ಷದವರೆಗೆ ಅವಧಿಯವರೆಗೆ ನನಗೆ ಅಧ್ಯಕ್ಷ ಸ್ಥಾನವನ್ನು ನೀಡಿದ್ದಾರೆ. ಆ ನಿಮಿತ್ತವಾಗಿ ನನ್ನ ಎಲ್ಲ ವಕೀಲರ ಮಿತ್ರರಲ್ಲಿ ಮತ್ತು ನನ್ನ ಎಲ್ಲ ಹಿರಿಯ ವಕೀಲರ ಮಿತ್ರರಲ್ಲಿ ಕೇಳಿಕೊಳ್ಳೋದೇನೆಂದರೆ, ನಾನು ಕಿರಿಯನಿದ್ದು ನನ್ನನ್ನು ಎಲ್ಲರೂ ಸಹಕರಿಸಿ ನನ್ನನ್ನು ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ಏನದ ನಮ್ಮದು ಏನು ಆಶಯ ಏನದ ಅಂದ್ರೆ ವಕೀಲರ ಸಂಘದ ಅಧ್ಯಕ್ಷ ಆಗಬೇಕು. ಅದರಿಂದ ಎಲ್ಲರಿಗೂ ಏನದ ಈ ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಸಂಘದಲ್ಲಿ ಒಳ್ಳೆಯ ರೀತಿ ಏನದ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅದ. ಅದಕ್ಕೇನದ ಎಲ್ಲರೂ ಸಹಕಾರ ಕೊಡಬೇಕು. ನಾನು ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಭರವಸೆ ನೀಡುತ್ತೇನೆ. ನಾ ಅದೇ ರೀತಿಯಾಗಿ ಈ ತಾಲೂಕಿನಾದ್ಯಂತ ಎಲ್ಲ ಕಡೆಗೆ ಏನದ ವಕೀಲರ ಸಂಘದ ಈಗ ಏನು ನಮ್ಮದಲ್ಲಿ ಈಗ ನೋಡ್ತಾ ಇದ್ದೇವೆ ತಾಲೂಕಿನಲ್ಲಿ ಎಲ್ಲರಿಗೆ ಏನದ ಒಂದು ನ್ಯಾಯ ಸಿಗಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಎಲ್ಲರಿಗೂ ಒಳ್ಳೆಯ ರೀತಿ ಏನದ ನಾವೆಲ್ಲ ನಡ್ಸ್ಕೊಂಡು ಹೋಗ್ತೇವೆ, ಎಲ್ಲ ವಕೀಲರು ನಮ್ಮದು ಸಹಪಾಠಿ ಆಗ್ತಾರೆ ಅಂತ ಹೇಳುತ್ತಾ, ನನ್ನನ್ನು ಅಧ್ಯಕ್ಷ ಸ್ಥಾನ ಮಾಡಿದಂಥ ಎಲ್ಲ ನನ್ನ ವಕೀಲರ ಮಿತ್ರರಿಗೂ ಮತ್ತು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿ ನನ್ನನ್ನು ಇಲ್ಲಿವರೆಗೆ ತಾವು ಪ್ರೆಸ್ದವರಿಗೂ ಕೂಡ ನಾನು ಇಲ್ಲಿಗೆ ಬಂದಿದ್ದಕ್ಕಾಗಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಎಲ್ಲ ನನ್ನ ಈ afzalpur ತಾಲೂಕಿನ ಬಾಂಧವ್ಯದವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ, ನಾನು ಏನು ಕೇಳ್ಕೊತೀನಿ ಅಂದ್ರೆ, ಒಳ್ಳೆಯ ರೀತಿ ಏನದ ನಾವು ಸಂಘದ ಏನದ ಒಳ್ಳೆಯ ಹ್ಯಾಂಗದ afzalpur ಸಂಘ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಆ ಕಾರಣದಿಂದ ನನಗೆಲ್ಲ ವಕೀಲರು ಸಹಕಾರ ಮುಂದೆ ಏನದ ನನಗೆ ಎತ್ತಿ ಹಿಡಿತಾರ ಅಂತ ಹೇಳಿ ಹೇಳಕ್ಕೆ ನಾ ಇಚ್ಛೆ ಪಡ್ತೀನಿ. ಅದಕ್ಕಾಗಿ ನನ್ನ ಎಲ್ಲ ವಕೀಲರ ಮಿತ್ರರಿಗೂ ವಂದನೆಗಳು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಶ್ರೀಶೈಲ್ ಶಿವಶರಣಪ್ಪ ಪಾಟೀಲ್.